Nimma Vaani ವೀಕ್ಷಕರಿಗೆ ನಮಸ್ಕಾರ. ಇವತ್ತು ಸರ್ಕಾರ ಕೈಗೊಂಡಿರುವಂತಹ ಒಂದು ಕಟು ನಿರ್ಧಾರದಿಂದ ಏನೆಲ್ಲ ತೊಂದರೆಗಳಾಗ್ತಾ ಇದೆ ಅಂತ ಕಳೆದ ಒಂದು ವರ್ಷಗಳಿಂದ ನಿಮ್ಮ ವಾಣಿ ಮುಖಾಂತರ ನಿಮ್ಮ ಗಮನಕ್ಕೆ ತರುವಂತ ಮತ್ತು ಸರ್ಕಾರಕ್ಕೆ ಗಮನಕ್ಕೆ ತರುವಂತ ಮತ್ತು ಆಯಾ ಎಸ್ಕಾಂಗಳ ಗಮನಕ್ಕೆ ತರುವಂತ ಪ್ರಯತ್ನ ಖಂಡಿತವಾಗ್ಲೂ ನಾವು ಮಾಡ್ತಾ ಬರ್ತಾ ಇದೀವಿ. ಅದೇ ರೀತಿಯಾದ ಒಂದು ಕತ್ತಲ ಭಾಗ್ಯವನ್ನು ಕೊಟ್ಟಂತಹ ಬೆಸ್ಕಾಂ ಕಂಪನಿ ಆಗಿರ್ಬೋದು ಅಥವಾ ಸರ್ಕಾರ ಆಗಿರ್ಬೋದು, ಆ ರೀತಿಯ ಕತ್ತಲ ಭಾಗ್ಯ ಪಡೆದಂತ ಒಂದು ಮನೆ ಹತ್ರ ನಾನು ಇವತ್ತು ಇದ್ದೀನಿ. ಈ ಒಂದು ಮನೆಯ ಕನ್ಸ್ಟ್ರಕ್ಷನ್ ಆಗಿದೆ, ಕಂಪ್ಲೀಟ್ ಆಗಿ ಒಂದು ವರ್ಷ ಆಗ್ತಾ ಬರ್ತಾ ಇದೆ. ಇವರು OCCC ತಗೊಳಕ್ ಆಗಲ್ಲ, ಯಾಕಂದ್ರೆ ಇದಕ್ಕಿಂತ ಮುಂಚೆನೆ ಒಂದು ವರ್ಷದ ಮುಂಚೆನೆ ಬಿಲ್ಡಿಂಗ್ ನ ಕಟ್ಟಿದ್ರು. ಇವತ್ತು ಹಣವನ್ನ ಕಟ್ಟಿ ವರ್ಕ್ ಆರ್ಡರ್ನ ಮಾಡಿಸ್ಕೊಂಡು ಆದ್ರೂ ಸಹ ಇವ್ರಿಗೆ ವಿದ್ಯುತ್ ಸಂಪರ್ಕ ಸಿಕ್ಕಿಲ್ಲ. ನಾವಿವತ್ತು ಇರೋದು ಹೊಸಕೆರೆಹಳ್ಳಿ ಭಾಗದಲ್ಲಿರುವಂತಹ S-15 ಉಪವಿಭಾಗ ವ್ಯಾಪ್ತಿಗೆ ಬರುವಂತಹ ಒಂದು ಮನೆಯಲ್ಲಿದ್ದೀವಿ. ಇದೊಂದು ಅಪಾರ್ಟ್ಮೆಂಟ್ ತರ ಕಟ್ಟಿದ್ದಾರೆ. ಸುಮಾರು 5 ಅಂತಸ್ತುಗಳ ಕಟ್ಟಡ ಇರುವಂತಹ ಒಂದು ಮನೆ. ಈ ಮನೆಗೆ ಈಗ ತಾತ್ಕಾಲಿಕ ಸಂಪರ್ಕ ಇತ್ತು. ಆ ತಾತ್ಕಾಲಿಕ ಸಂಪರ್ಕದಿಂದ ಇಲ್ಲಿ ಬಂದಂತ ಏನು ನಿವಾಸಿಗಳು ತಮ್ಮ ಜೀವನನ ನಡೆಸ್ತಾ ಇದ್ರು ದುಪ್ಪಟ್ಟಿನ ಹಣ ಕೊಟ್ಟು. ಆದ್ರೆ ದೌರ್ಭಾಗ್ಯ ಏನಾಗಿದೆ, ಇದ್ಯಾವುದೋ ಒಂದು ಹಳೆಯ ಮೀಟರ್ ಇತ್ತು, ರೀಚಾರ್ಜಬಲ್ ಮೀಟರ್ ಇತ್ತಲ್ಲ, ಆ ಮೀಟ್ರು ಇವತ್ತು ಕೆಲಸ ಮಾಡ್ತಾ ಇಲ್ಲ. ಇವರು ಮಾಡುವಂತ ಒಂದೊಂದು ಸಿಸ್ಟಮ್ಗಳು, ಇವ್ರು ಮಾಡ್ತಿರುವಂತ ಒಂದೊಂದು ಕಾನೂನುಗಳಿಂದ ಇವತ್ತು ನಿಜವಾಗ್ಲೂ ಸಾರ್ವಜನಿಕರು ಹೈರಾಣ ಆಗ್ತಾ ಇದಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ನೋಡಿ, ಇಲ್ಲಿದೆ ಮೀಟರ್, ನೋಡ್ಬೋದು ನೀವು ಇಲ್ಲಿ. ಇದೇ ಮೀಟರ್ ಬಾಕ್ಸು. RR number ಬಂದ್ಬಿಟ್ಟು S15TP2417 ಅಂತ. ಇದು ಬಂದು 23/5/2024ರಲ್ಲಿ ಇದಕ್ಕೆ ಸರ್ವಿಸ್ ಆಗಿರುತ್ತೆ, ಟೆಂಪ್ರವರಿ ಸರ್ವಿಸ್. ಇವರು ಸರಿಸುಮಾರು 5 ಕಿಲೋವಾಟ್ಗಳ ಒಂದು ಲೋಡನ್ನ ತಗೊಂಡಿರ್ತಾರೆ. ಆ ಲೋಡ್ ತಗೊಂಡ್ಮೇಲೆ ಇವರು ಮನೆನೂ ಕಟ್ತಾರೆ. ಮನೆ ಕಂಪ್ಲೀಟ್ ಆದ್ಮೇಲೆ ಬೆಳಕು ಬೇಕು, ಬೆಳಕು ಬೇಕಂದ್ರೆ ಅದೇ ಒಂದು ಟೆಂಪ್ರವರಿ ಕನೆಕ್ಷನ್ ಬಳಸ್ತಾ ಇರ್ತಾರೆ. ಇವತ್ತು ಸುಮಾರು 5 ರೂಪಾಯಿ 80 ಪೈಸಾ ಒಂದು ಯೂನಿಟ್ಗೆ ಖರ್ಚು ಮಾಡಿ ತನ್ನ ಮನೆಗೆ ವಿದ್ಯುತ್ ಪಡಿಬೇಕಾದಂತ ಗ್ರಾಹಕ ಸರಿಸುಮಾರು 12 ರೂಪಾಯಿಗಳ ಖರ್ಚು ಮಾಡಿ ಒಂದು ಮೀಟರ್ನ ಹಾಕಿಸ್ಕೊಂಡು ತನ್ನ ಮನೆಗೆ ಬಳಕೆ ಮಾಡ್ತಾ ಇರ್ತಾನೆ. ಆ 12 ರೂಪಾಯಿ ಖರ್ಚು ಮಾಡಿ ಆದ್ರೂ ಕರೆಂಟ್ ಇದೆಯಾ ಅಂದ್ರೆ ಖಂಡಿತವಾಗ್ಲೂ ಇವತ್ತು ಕತ್ತಲಲ್ಲಿದೆ. ನಮ್ಮ ಮೊಬೈಲ್ ಕ್ಯಾಮ್ರಾದಲ್ಲಿರುವಂತಹ ಮೊಬೈಲ್ ಲೈಟ್ ಇಂದ ನೀವು ನನ್ನನ್ನು ನೋಡ್ತಾ ಇದ್ದೀರಾ. ಯಾಕಂದ್ರೆ ನಾನಿರೋದೇ ಕಪ್ಪು, ಕತ್ಲಲ್ಲಂತೂ ನಾನು ಕಾಣಿಸಲ್ಲ, ಹಂಗಾಗಿ ಆ ಒಂದು ಲೈಟ್ ಹಾಕ್ಸಿದೀನಿ. ಇವತ್ತು ನಮ್ಮ ಜೊತೆಯಲ್ಲಿ ಇಲ್ಲಿಯ ನಾಗರಿಕರು ಮತ್ತು ಗುತ್ತಿಗೆದಾರರಾದಂತಹ ಉಮೇಶ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಸರ್ ನಮಸ್ಕಾರ, ಏನಾಗಿದೆ ಸರ್ ನಿಮ್ಮ ಈ ಬಿಲ್ಡಿಂಗ್ ಪ್ರಾಬ್ಲಮ್ ಏನಾಗಿದೆ? ಹಿಂಗ್ ಬನ್ನಿ ಸರ್.
ಸರ್, ಬಿಲ್ಡಿಂಗು ಶುಕ್ರವಾರ ಸಾಯಂಕಾಲ ಗ್ರಾಹಕರು ನಮಗೆ ಮೀಟರ್ ಆಫ್ ಆಗಿದೆ ಅಂತ ಫೋನ್ ಮಾಡ್ತಾರೆ. 5:30ಗೆ ಆಫೀಸ್ ಕ್ಲೋಸ್ ಇರುತ್ತೆ. 5:30 ಆಗಿರೋದ್ರಿಂದ ನಾವೇನು ಮಾಡ್ಲಿಕ್ಕೆ ಬರಲ್ಲ. ಮತ್ತೆ ನಿಮಗೆ ಮಂಗಳವಾರ ದಿವಸ ರಜೆ ಇರೋದ್ರಿಂದ ಮಂಗಳವಾರ 10 ಗಂಟೆಗೆ ನಾನು ರಿಲೀಸ್ ಮಾಡಿ ಕಾನ್ಫಿಗರೇಷನ್ ಮಾಡಿ ನಿಮ್ಗೆ ಮೀಟರ್ ಕೊಡ್ತೀನಿ ಅಂತ ಹೇಳ್ತೀನಿ.
ಅಲ್ಲಿ ಸುಮಾರು ನಿಮಗೆ ಶುಕ್ರವಾರ, ಸಾರಿ ಶನಿವಾರ, ಭಾನುವಾರ, ಸೋಮವಾರ 3 ದಿನಗಳ ಕಾಲ ನಿರಂತರ ರಜೆ ಇದೆ.
ಹೌದು. ಹೌದು,
ಅದಾದ ಮೇಲೆ ನೀವು ನಿನ್ನೆ ಎಲ್ಲ ಪ್ರಯತ್ನ ಸ್ಟಾರ್ಟ್ ಮಾಡಿದ್ದೀರಾ.
ಮೀಟರ್ ರಿಲೀಸ್ ಮಾಡ್ತೀನಿ. ಅವ್ರು ಕೇಳ್ತಾರೆ ಆದ್ರೂ 3 ದಿವ್ಸ ಗಂಟೆ ನಾವೇನ್ ಮಾಡೋದು ಅಂತ. ಬಟ್ ನಿಮ್ದು ತಪ್ಪಿರುತ್ತೆ, ನೀವು ಮುತುವರ್ಜಿ ವಹಿಸಲ್ಲ ಇದ್ರ ಬಗ್ಗೆ, ನಮಗೂ ಗೊತ್ತಿಲ್ಲ, ಅಕಸ್ಮಾತ್ ಆಗಿದೆ. ಬಟ್ ನಾನೇನು ಮಾಡ್ಲಿಕ್ಕೆ ಬರಲ್ಲ, ಪ್ಲೇಸ್ ಕಾನೂನು ಮೀರಿ ನಾನೇನು ಅವಕಾಶಗಳು ಮಾಡ್ಲಿಕ್ಕಾಗಲ್ಲ, ಕಾನೂನು ಪಾಲನೆ ಮಾಡ್ಲೇಬೇಕಾಗ್ತದೆ. ನೀವು ಸಾಧ್ಯ ಆದ್ರೆ ಕತ್ಲೆ ಮನೇಲಿ ಇರ್ಬೋದು, ಇಲ್ಲ ನಿಮ್ಮ ತಾಯಿ ಮನೆ ತಂದೆ ಮನೆಗೆ ಹೋಗ್ಬೋದು ಅಂತ ನಾನೇ ಗೈಡ್ ಮಾಡ್ತೀನಿ. ಹಾಗಾಗಿ ಸುಮಾರು ಜನ ತಾಯಿ ಮನೆಗೆ ಹೋಗ್ತಾರೆ. ರಜೆ ಇರೋದ್ರಿಂದ ನಾವು ತಾಯಿ ತಂದೆ ನೋಡ್ತೀವಿ ಅಂತ ಹೇಳಿ ದಕ್ಷಿಣ ಕನ್ನಡ ಜಿಲ್ಲೆಯವರು ಇದ್ದಾರೆ. ಇದರಲ್ಲಿ ಸುಮಾರು ಜನ ತಾಯಿ ಮನೆಗೆ ಹೋಗಿ ಸ್ಟೇ ಆಗಿರ್ತಾರೆ. ತಿರ್ಗಿ ನಿನ್ನೆ ಸಾಯಂಕಾಲ ನಿನ್ನೆ ಫೋನ್ ಮಾಡ್ತಾರೆ ನನಗೆ. ನಾನು 10 ಗಂಟೆಗೆ ರಿಲೀಸ್ ಮಾಡಿ ನಾನು ದುಡ್ಡು ಪೇ ಮಾಡಿ ತಗೊಂಡೋಗಿ ಮೀಟರ್ನ ಕೊಡ್ತೀನಿ.
ಎಷ್ಟು ಕಟ್ಟಿದ್ದೀರಾ ಸರ್ ದುಡ್ಡು?
10,000 ಪೇಮೆಂಟ್ ಮಾಡ್ತಾರೆ ಗ್ರಾಹಕರು. ನಾನು 10,000 ಪೇಮೆಂಟ್ ಮಾಡಿ ರೆಸಿಪ್ಟ್
ಆನ್ಲೈನ್ ಪೇಮೆಂಟ್ ಮಾಡಿದ್ದೀರಾ, ಡೈರೆಕ್ಟ್ ಕೌಂಟರ್ ಅಲ್ಲಿ ಕಟ್ಟಿದ್ದೀರಾ?
ಕೌಂಟರ್ ಕಟ್ ಮಾಡಿ ಕೌಂಟರ್ ಪೇ ಮಾಡಿ ರೆಸಿಪ್ಟ್ ಕೂಡ ನಾನು ಅವ್ರಿಗೆ ಅಟ್ಯಾಚ್ ಮಾಡಿ ಇಡ್ತೀನಿ. 10ರಿಂದ 2:30 ಗಂಟೆ ನಾನು ಅಲ್ಲೇ ಕೂತಿರ್ತೀನಿ. ನಮ್ಮ ಸಹೋದ್ಯೋಗಿನೂ ಜೊತೆಲಿ ಇರ್ತಾರೆ, ಅವರು ಕೂಡ 2-3 ಬಾರಿ ನಾನು ಅವರು ಇಬ್ರು ಸೇರಿ AW ಅವ್ರಿಗೂ ಮಾತಾಡ್ತೀವಿ. AW ಅವ್ರು ಹೇಳೋದು ನಮ್ಮ ಕೈಲಿಲ್ಲ, ಎಲ್ ಪ್ಲೇಸ್ ನಾವು ಅಂತ ಹೇಳ್ತಾರೆ. ಈ ಅವ್ರಿಗೂ ಮಾತಾಡ್ತೀನಿ, ನಮ್ಮ ಅನ್ಯ ಲೋಕ ನಮ್ಮ ಈ ಅವ್ರಿಗೆ, ಆ ಈ ಅವರು ಕೂಡ ಯೋಗೇಶ್ ಅವರು ಕೂಡ ನಾನು ಇನ್ನೊಬ್ರು ಮಾತಾಡ್ತೀನಿ ಅಣ್ಣ ಮಾತಾಡ್ತೀನಿ ಅಂತ ಅವರು ಮಾತಾಡ್ತಾರೆ. ಅವರು ನಂಬರ್ ರೆಫರ್ ಮಾಡ್ತಾರೆ IT section. IT section ನಾನು ಫಾಲೋ ಅಪ್ ಮಾಡ್ತೀನಿ. ಈಗ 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 ಅಂತೇಳಿ ನಮ್ಮ 5 ಗಂಟೆ ಗಂಟೆ ಕಾಯಿಸ್ತಾರೆ ಅಲ್ಲೇನೆ. ಒಂದು ಡೇ ನಾನು ಅಲ್ಲೇ ಕೂಡ ಕೂತಿದ್ದು ಕಾಲ ಕಳೆದು ಹೊರಗಡೆ ಬರ್ತೀನಿ, ಆಗ್ಲಿಲ್ಲ. ಅದಾದ ನಂತರ ತಿರ್ಗಾ ಇವತ್ತು ಮಾರ್ನಿಂಗ್ ಹೋಗ್ತೀನಿ. ಮಾರ್ನಿಂಗ್ ಹೋದಾಗ ಒಬ್ರು ಮದನ್ ಅನ್ಬಿಟ್ಟು ನಂಬರ್ ಸೆಂಡ್ ಮಾಡ್ತಾರೆ DT ಅವರು, ಇವ್ರು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಿ. DT ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ಮದನ್ ಅವ್ರನ್ನ ನಾನು ನಿನ್ನೆ ಸಾಯಂಕಾಲದಿಂದನೂ ಟ್ರ್ಯಾಕ್ ಅಲ್ಲಿ ಇರ್ತೀನಿ. ಮದನ್ ಅವ್ರು ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾನು ಮಾಡ್ತೀನಿ ಸರ್. ಎಲ್ಲ ಯಾಕಂದ್ರೆ ಎಲ್ಲಾನು ಮಾಡೋಕ್ಕಾಗಲ್ಲ. ಇಡೀ ಬೆಸ್ಕಾಂ ಆಫ್ ಆಗಿದೆ, ಅವ್ರದ್ದು ಟೆಂಡರ್ ಮುಗ್ದೋಗಿದೆ, ಆಫ್ ಆಗಿದೆ, ಅವ್ರದ್ದು IP number ನಮ್ಗೆ ಕೊಡ್ತಾ ಇಲ್ಲ. ಹಾಗಾಗಿ ನಾನು ಎಷ್ಟು ಸಾಧ್ಯ ಆಗುತ್ತೋ ನಿಮ್ಗೆ ಕೊಡ್ತೀನಿ ಅಂತಾರೆ. ಆಗ ಈಗ ಈಗ ಅಂತ ಇವತ್ತು ಕೂಡ ಆಗಲ್ಲ. ಇವತ್ತು ಕೂಡ ಆಗದಿದ್ದಾಗ ನಮ್ ಗ್ರಾಹಕರು ನನಗೆ ಫೋನ್ ಮಾಡ್ತಾರೆ, ಏನಾಗಿದೆ ಸಮಸ್ಯೆ ಅಂದಾಗ ನಾನು ಇರೋ ಪರಿಸ್ಥಿತಿ ಹೇಳ್ತೀನಿ. ಗ್ರಾಹಕರು ಕೂಡ ಬೆಳಗ್ಗೆನೆ ಹೋಗಿ ಎಂಕ್ವೈರಿ ಮಾಡ್ತಾರೆ AW ಹತ್ರ. ಯಾಕಂದ್ರೆ ಗ್ರಾಹಕರ ಕಾಂಟ್ರಾಕ್ಟ್ ಗುತ್ತಿಗೆದಾರ ಪೇಮೆಂಟ್ ಕಟ್ಟಿದಾರೋ ಇಲ್ವೋ, ನ್ಯೂನ್ಯತೆ ಏನಿದಾವೋ ಗೊತ್ತಿಲ್ಲ, ವಿಚಾರಣೆ ಮಾಡ್ತಾರೆ. ವಿಚಾರಣೆ ಮಾಡಿದಾಗ ಗುತ್ತಿಗೆದಾರ ಪೇಮೆಂಟ್ ಮಾಡಿದ್ದಾರೆ, ರೆಸಿಪ್ಟ್ ಇದೆ ಅಂತಲೂ ಕೂಡ ಅವ್ರು ಹೇಳ್ತಾರೆ. ಹೇಳಿದ್ಮೇಲೆ ಅವರು ಕೂಡ ಮೌನ ವಹಿಸ್ತಾರೆ. ಮೌನ ಮಾಡಿ ಅವ್ರದ್ದು ಯಾರಂತ ಜನಸಂಪರ್ಕ ಸೇವೆ ಮಾಡಿ ಸುಮಾರು ಜನ ಕಡೆ ಮಾತಾಡ್ತಾರೆ. ಆದ್ರೆ ಎಲ್ಲೋ ಕಡೆ ಹೋದಾಗ ಇದು ಅಸಾಧ್ಯವಾದ ಕಾರಣ ಅಂದಾಗ ಎಲ್ಲ ಮೌನ ವಹಿಸ್ತಾರೆ. ಮೊನ್ನೆ ನಾನು ಇಲ್ಲಿಗೆ ಬಂದು ನಾನು ವಿಡಿಯೋ ಮಾಡಿ ನಿಮ್ ಕರೆದಾಗ ಮೊನ್ನೆ DT ಅವ್ರು ಫೋನ್ ಮಾಡ್ತಾರೆ, ನಾನು ಯೋಗೇಶ್ ಅವ್ರು ಕಳಿಸ್ತೀನಿ, ಏನೋ ಒಂದು ಅಲ್ಟರ್ನೇಟ್ ಮಾಡಿಸ್ತೀನಿ ಅಂತಾರೆ. ಇವತ್ತಿಗೂ ಇಲ್ಲ, ಇನ್ನೂ ಇಲ್ಲ. ನಾವು ಇದು ಕನ್ಸ್ಟ್ರಕ್ಷನ್ ಮುಗಿದು 6 ತಿಂಗಳಾಗುತ್ತೆ. ಇದಕ್ಕೆ ನಾವು ಪರ್ಮನೆಂಟ್ ಸರ್ವಿಸ್ ವರ್ಷ ಆಗುತ್ತೆ. ನಾವು ಫೆಬ್ರವರಿಲೇ ಇದಕ್ಕೆ ದುಡ್ಡು ಕಟ್ಟಿ ಪರ್ಮನೆಂಟ್ ಕಾಯಂ ವಿದ್ಯುತ್ಗೆ ಹಣ ಸಂದಾಯ ಮಾಡಿ TC work ಎಲ್ಲ ಮಾಡಿ ಕಾಯ್ತಾ ಇದೀವಿ. ಹಣ ಸಂದಾಯ ಮಾಡಿಸ್ಕೊಂಡವ್ರು ಅವಾಗ ನಮ್ಗೆ ಯಾವುದೇ OCCC ಬಗ್ಗೆ ನಮ್ಗೆ ಮಾಹಿತಿ ಗೊತ್ತಿಲ್ಲ, ಇದುವರೆಗೂ ನಮ್ಗೆ ಹೇಳಲಿಲ್ಲ, ನಮಗೂ ಹೇಳಲಿಲ್ಲ, ಅಟ್ಲೀಸ್ಟ್ ನಮ್ ಗ್ರಾಹಕರಿಗೂ ಹೇಳಲಿಲ್ಲ. ಅವ್ರು ಹಣ ಸಂದಾಯ ಮಾಡ್ತಾರೆ, ಮನೆಗೆ ಅಕ್ಯುಪೆನ್ಸಿ ಹಾಕ್ತಾರೆ, ಎಲ್ಲ ವಾಸ ಇದ್ದಾರೆ. ಇವತ್ತು 3 ದಿವಸದಿಂದ ನೀರಿಲ್ಲ, ವಿದ್ಯುತ್ ಇಲ್ಲ. ನಮ್ಮ
ಒಂದು ತಿಂಗಳಿಗೆ ಸರಿಸುಮಾರು ಎಷ್ಟು ತಾತ್ಕಾಲಿಕ ಸಂಪರ್ಕಕ್ಕೆ ವಿದ್ಯುತ್ ಇದು ಹಣ ಪಾವತಿ ಮಾಡ್ತಾ ಇದ್ದೀರಾ?
ಒಂದು ತಿಂಗಳಿಗೆ ಇಲ್ಲಿ ಮ್ಯಾಕ್ಸಿಮಮ್ 25,000 ರಿಂದ 26,000 ಆಗುತ್ತೆ ಒಂದು ತಿಂಗಳಿಗೆ.
ಒಂದು ತಿಂಗಳಿಗೆ ಪ್ರತಿ ತಿಂಗಳು ಕಟ್ತಾ ಇದ್ದೀರಾ ಒಂದು ವರ್ಷದಿಂದ?
ಪ್ರತಿ ತಿಂಗಳು ಒಂದು ವರ್ಷದಿಂದ ಕಟ್ತಾ ಇದೀವಿ.
ಓಕೆ,
ತಾತ್ಕಾಲಿಕ ಸಂಪರ್ಕ ಪೇಮೆಂಟ್ ಮಾಡ್ತೀವಿ.
ಪೇಮೆಂಟ್ ಮಾಡಿದ್ರು ಕೂಡ ನಮ್ಗೆ ಇವ್ರ ಕೆಲ ಸರ್ವಿಸ್ ಕೊಡಕ್ ಆಗ್ತಾ ಇಲ್ಲ, ಇವ್ರಿಗೆ ಆ ಯೋಗ್ಯತೆನೂ ಇಲ್ಲ. ಒಂದು ನಾನು ಹೇಳೋದು, ನೀವ್ ಏನೇ ಇಂಪ್ಲಿಮೆಂಟ್ ಮಾಡಿದ್ರು ಕೂಡ OCCC ಬಗ್ಗೆ ಜನಗಳಿಗೂ ಮಾಹಿತಿ ಇಲ್ಲ, ನಮಗೂ ಮಾಹಿತಿ ಇಲ್ಲ. ನಾವು ಡಿಸೆಂಬರ್ ಅಲ್ಲಿ ಒಂದು ಅಗ್ರಿಮೆಂಟ್ ಆಗುತ್ತೆ, ಅದು ಗೊತ್ತಿಲ್ಲ. ಏಪ್ರಿಲ್ 4-4ವರೆಗೂ ಹಣ ತುಂಬಿಸ್ಕೋತೀರಿ. ಇದೇ ಬೆಸ್ಕಾಂ ಸಿಬ್ಬಂದಿ ಬಂದು ಎಸ್ಟಿಮೇಟ್ ಮಾಡ್ತಾರೆ, ಇಂಟಿಮೇಷನ್ ಜನರೇಟ್ ಆಗುತ್ತೆ, ದೊಡ್ಡ ಮಟ್ಟದಲ್ಲಿ ಹಣ ಸಂದಾಯ ಮಾಡ್ತೀವಿ, ಎಲ್ಲ ಆಗುತ್ತೆ. ನಾವು ಸಾಲ ಸೋಲ ಮಾಡಿ, ನಾನು ಗ್ರಾಹಕನಾಗಿ ಸಾಲ ಸೋಲ ಮಾಡಿ TC ತಂದಾಕಿದ್ದೀನಿ, ನೀನು ಕರೆಂಟ್ ಕೊಡು ಕಾಸು ಕೊಡ್ತೀನಿ ಅಂತ ಗ್ರಾಹಕರು. 10 ಲಕ್ಷ ನಾನು ಸಾಲ ಮಾಡಿ ಲಿಕ್ಕಿದ್ದೀನಿ, ಇದೇ 10 ಲಕ್ಷ 4 ಸೈಟ್ ಹಾಕಿದ್ದೀನಿ, 40 ಲಕ್ಷ ನಾನು ಕೈಯಿಂದ ಹಾಕಿದ್ದೀನಿ. 40 ಲಕ್ಷ ನಾನು ಮರು ಬರ್ಬೇಕು ಅಂದ್ರೆ ನೀನ್ ಕರೆಂಟ್ ಕೊಡು ಪರ್ಮನೆಂಟ್, ಆ ಸೆಕೆಂಡ್ ತಕೊಂತ ಗ್ರಾಹಕ ಹೇಳ್ತಾರೆ. ಯಾಕಂದ್ರೆ ನಾನು ಕರೆಂಟ್ ಕೊಡ್ತೀನಿ ಅಂತ ಹೇಳಿ ಅವ್ರ ಹತ್ರ ನಾನು ಕಮಿಟ್ಮೆಂಟ್ ಆಗಿ ನಾನು ಕೆಲಸ ತಗೊಂಡು ಮಾಡಿರ್ತೀನಿ. ನನ್ನ ಕೈಲಿ ಕರೆಂಟ್ ಕೊಡೋಕ್ಕಾಗ್ತಾ ಇಲ್ಲ, ನನ್ನ ಏನ್ ಮಾಡ್ಬೇಕು ಅನ್ನೋ ಪರಿಸ್ಥಿತಿ ಇಲ್ಲ. ಇವತ್ತು ಕೂಡ ಅಮಿಟ್ಮೆಂಟ್ ಆಗ್ತದೆ OCCC ಬಗ್ಗೆ. ನಮ್ಮ ಸರ್ಕಾರ OCC ಬಗ್ಗೆ ಮುಂಜಾಗ್ರತೆ ವಹಿಸ್ತಾರೆ. ಇವತ್ತು ನಾ ಬೆಳಗ್ಗೆ ಹೋಗಿ ನೋಡಿ, ನಾಳೆ ಪಾಯ ಆಗ್ತಾ ಇರೋರು, ಫೌಂಡೇಶನ್ ಸ್ಟಾರ್ಟ್ ಮಾಡಿದ್ರು, ಯಾರು ಒಂದಡಿ ಬಿಡ್ತಾ ಇಲ್ಲ. ಪಬ್ಲಿಕ್ ಮನೆ ಕಟ್ತಾ ಇದ್ದಾರೆ, ಅವ್ರಿಗೆ ಮನವರಿಕೆ ಮಾಡೋಕ್ ಪರಿಸ್ಥಿತಿಲೂ ಸರ್ಕಾರ ಇಲ್ಲ. ಸ್ಯಾಂಕ್ಷನ್ ಪ್ಲಾನ್ ಆಗುತ್ತೆ, ಪ್ಲಾನ್ ಸ್ಯಾಂಕ್ಷನ್ ಆದ್ಮೇಲೆ ಗೈಡ್ಲೈನ್ಸ್ ಮಾಡೋಕೆ ಯಾವುದೇ ಆದ ಸೂಪರ್ವೈಸರ್ ಇಲ್ಲ. ಆ ವ್ಯಾಪ್ತಿಲಿ ಬಡಾವಣೆಗಳಲ್ಲಿ ಅವ್ರದೇ ಆದ ಸೂಪರ್ವೈಸರ್ ಬಂದು ಇಷ್ಟೇ ಕಟ್ಟಬೇಕು ಇಷ್ಟೇ ಮಾಡ್ಬೇಕು ಅಂತ ಗೈಡ್ಲೈನ್ಸ್ ಮಾಡೋರು ಯಾರು ಇಲ್ಲ. ತಪ್ಪು ಮಾಡೋ ಗಂಟ ಜನಗಳನ್ನ ಬಿಡ್ತಾರೆ, ತಪ್ಪು ಮಾಡಿದ್ಮೇಲೆ ಜನಗಳು ಕುತ್ತಿಗೆಗೆ ಹಗ್ಗ ಹಾಕಿ ನೇಣಾಕ್ತಾ ಇದ್ದಾರೆ. ನಾನು ಇದನ್ನ ಸ್ವತಃ ನಾನು ನಿದ್ದೆ ಮಾಡಿದೀನಿ. ನಾನು 40 ಲಕ್ಷ ಸಾಲಗಾರನಾಗಿ ಇವತ್ತು ನಾನು ಸೂಸೈಡ್ ಮಾಡ್ಕೊಳ್ಳೋ ಮಟ್ಟಕ್ಕೆ ಬರ್ತೀನಿ. ಹಾಗಾದಾಗ ನನ್ನ ಬೆಂಬಲಿತ ನಾವು ಬನಶಂಕರಿ ಉಪ ಸಮಿತಿಯಿಂದ ನಮ್ಮ ಕಾರ್ಯದರ್ಶಿಗಳು, ನಮ್ಮ ಅಧ್ಯಕ್ಷರುಗಳನ್ನೆಲ್ಲ ಒಳಗೊಂಡು ಒಂದು ತೀರ್ಮಾನ ಕೈಗೊಂಡ್ತೀವಿ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದು ಒಂದು ಅವಕಾಶ ಇದೆ. ಮಾನ್ಯ ರಾಷ್ಟ್ರಪತಿಯವರಿಗೂ ಹಾಗೂ ಪ್ರಧಾನಮಂತ್ರಿಯವರಿಗೂ ಒಂದು ಮಾನ್ಯ ರಾಷ್ಟ್ರಪತಿಯವರಿಗೂ ಪ್ರಧಾನಮಂತ್ರಿಯವರಿಗೂ ಒಂದು ಕಾಗದ ಮುಖಾಂತರ ಅಂಚೆ ಮೂಲಕ ನಾವು ಒಂದು ಮನವಿ ಸಲ್ಲಿಸ್ತೀವಿ.
ಮುಂದೆ ಬನ್ನಿ, ಮುಂದೆ ಬನ್ನಿ.
ಏನು ಅಂದ್ರೆ ನಮಗೂ ನಮ್ಮ ಕುಟುಂಬಕ್ಕೂ ದಯ ಮಾಡಿ ಮರಣ ದಂಡನೆ ಕೊಟ್ಬಿಡಿ ಸ್ವಾಮಿ. ಯಾಕಂದ್ರೆ ಸಾಕ ಹೋಗಿದೆ ಈ ರೋದ್ನೆ. ನಾನು 40 ಲಕ್ಷ ಸಾಲ ತಳ್ಕೊಂಡು ನಾನ್ ಕೊಟ್ಟಿರೋರಿಗೆ, ನನ್ ಕೊಟ್ಟಿರೋ ಸಾಲಗಾರಿಗೆ ನಿಮ್ಮಂಗೆ ನಾನು ಸಬೂಬು ಹೇಳೋಕ್ ತಯಾರಿಲ್ಲ. ಇಮೇಜ್ ಹೋದ್ಮೇಲೆ, ಡ್ಯಾಮೇಜ್ ಆದ್ಮೇಲೆ ಬದುಕಿದ್ರು ಮನ್ಸ ಹೋಯ್ತು. ನನ್ನ ನಂಬಿ ಅವ್ರು ಸಾಲ ಸೋಲ ಮಾಡಿ ತಯಾರಿ ಮಾಡಿ ಮ್ಯಾನುಫ್ಯಾಕ್ಚರ್ ಮಾಡಿ ನಾನು TC ಕೊಡ್ತಾರೆ. ನಾನು ಅವ್ರಿಗೆ ಇವ್ರು ಯಾರೋ ಕೊಟ್ಟಿಲ್ಲ ಅಂತ ನಾನು ಅವ್ರ ದುಡ್ಡು ಕೊಟ್ಟಿಲ್ಲ ಅಂದ್ರೆ ನಾನು ಇದನ್ನ ನನ್ನ ಹೆಸರು 4 ಏರಿಯಾಗಳಲ್ಲಿ ಓಡಾಡುತ್ತೆ, ನನಗೆ ಕೆಟ್ಟ ಹೆಸರು ಬರುತ್ತೆ. ನಾನು ಗುತ್ತಿಗೆದಾರ, ಬಡ ಗುತ್ತಿಗೆದಾರನಾಗಿ ನನಗೊಬ್ಬ 10 ರೂಪಾಯಿ ಅವ್ನು ಸಾಲ ಕೊಟ್ರೆ ಅವ್ನು ಕೊಟ್ಟ 10 ರೂಪಾಯಿ ಎಲ್ಲ ನಾನು 20 ರೂಪಾಯಿ ಸಂಪಾದನೆ ಮಾಡಿ ಅವ್ನಿಗೆ 10 ರೂಪಾಯಿ ವಾಪಸ್ ಕೊಡುವಂತಕ್ಕಂಥದ್ದು ನಮ್ಮ ಫೀಲ್ಡ್ ಅಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ನಮ್ಮ ಫೀಲ್ಡ್ ಅಲ್ಲಿ ನಾನು ಮಾಡಿರೋ ಸಾಲಕ್ಕೆ ಇವತ್ತು ಯಾರು 10 ರೂಪಾಯಿ ಕೊಡ್ತಾ ಇಲ್ಲ. ಯಾಕಂದ್ರೆ ನಾನು ಅವ್ರು ವಾಪಸ್ ಕೊಡೋಕೆನೆ ಆದಷ್ಟು ನನ್ನ ಕೈ ಮೀರಿ ಕೊಡ್ತಾ ಇದ್ದೀನಿ. ಎಲ್ಲಾ ಸಂದರ್ಭ 30 ಪಾರ್ಟಿ ಬಿಟ್ಟಿದ್ದಾರೆ, ಕೆಳಗಡೆ ಪಾರ್ಕಿಂಗ್ ಬಿಡ್ಬೇಕು, ಮೇಲ್ಗಡೆ 3 ಫ್ಲೋರ್ ಯಾರು ಕಟ್ಟಿ ಅದ್ರಲ್ಲಿ ಹೋದ್ರೆ 90%ಗೆ 88% ಒಂದು ಬಿಲ್ಡಿಂಗು ಸಿಗಲ್ಲ ಸರ್. ಅದು 30 ಪಾರ್ಟಿ ಬಿಟ್ಟಿರೋದು, ಅದು ಸರ್ವಿಸ್ ಆಗಲ್ಲ. ವಿಲೇಜ್ ಬಿಟ್ಟಿದ್ದಾರೆ, ವಿಲೇಜ್ ಕೂಡ 108 ರಾಮಾಯಣ ಇದೆ. ವಿಲೇಜ್ ಅಲ್ಲಿ ಅವ್ರದೇ ಆದಂತ ಕಟ್ಕೊಂಡು ಹೋಗ್ತಾ ಇದ್ದಾರೆ. ಒಂದು ಮೀಟರ್ಗೆ 2,000 3,000 ಆಫೀಸ್ ಎಕ್ಸ್ಪೆನ್ಸ್ ಕೊಡ್ತಾರೆ. ನಮ್ಗೆ ಏನಕ್ಕೂ ಆಗಲ್ಲ ಅದು. ಯಾಕಂದ್ರೆ ಅವ್ರು ರೋದೋಗಿದ್ದಾರೆ, ರೋದನೆ ಮಾಡಿ ಕರೆಂಟ್ ಕೊಟ್ಟರು ಸಾಕಪ್ಪ ಅನ್ನೋ ಬಂದು ಕೈ ಕಾಲು ಹಿಡ್ಕೋತಾರೆ. ಅವ್ರ ಹತ್ರ ನಾವು ನಮ್ದು ಇಷ್ಟೇ ಬೇಕು ಅಷ್ಟೇ ಬೇಕು ಅಂತ ಆಫೀಸ್ ಎಕ್ಸ್ಪೆನ್ಸ್ ನಾವು ಕೇಳೋಕ್ಕಾಗಲ್ಲ. ನಾವೆಲ್ಲ ಒಂದ್ ಕಡೆ ಅವರು ಅಳುಲು ನೋಡಿದ್ರೆ ನಾವೆಲ್ಲ ಒಂದ್ ಧರ್ಮ ಮಾಡ್ಬೇಕು ಅನ್ನಿಸ್ತಾ ಹೋಯ್ತದೆ. ಆದ್ರೆ ನಮ್ಮ ಕರ್ಮಕ್ಕೆ ಯಾರು ಇಲ್ಲಿ ಸರ್ಕಾರನೇ ಆಗ್ಲಿ, ಮಾನ್ಯ DT ಅವರೇ ಆಗ್ಲಿ, ವ್ಯವಸ್ಥಾಪಕ ನಿರ್ದೇಶಕರೇ ಬೆಸ್ಕಾಂ ಯಾರು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ.
ನಾನಂತೂ ಇದೇ ಆದಂತ ಆದ್ರೆ ನನ್ನ ಒಳಗೊಂಡಂತೆ ಯಾರು ಬರ್ತಾರೆ ಇಲ್ವಾ ಸರ್, ನಾನು ರಿಪಬ್ಲಿಕ್ ಸ್ವಾತಂತ್ರ್ಯ ಉದ್ಯಾನದಲ್ಲಿ ಸೀಮಣೆ ಸುರ್ಕೊಂಡು ನಾನು ಎದುರ್ಕೊಂಡು ಹೇಳ್ತಾ ಇಲ್ಲ ಅಥವಾ ಪಬ್ಲಿಸಿಟಿಗೆ ಹೇಳ್ತಾ ಇಲ್ಲ, ದಯವಿಟ್ಟು ನಾನು ಹಿಂದೆನೂ ಕೂಡ ಹೋರಾಟ ಮಾಡಿದ್ದೀನಿ. ಪೆಟ್ರೋಲ್ ಸುರ್ಕೊಂಡು ನಾನು ಬರ್ತಾರೋ ಧೈರ್ಯ ಮಾಡಿ ಬರ್ಲಿ ಸ್ವತಃ.
Nimma Vaani, ಇದು ಕನ್ನಡಿಗನ ಧ್ವನಿ.